ಗುರು ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಪ್ಪ? ನಾನಂತೂ ಸಕ್ಕತ್ತಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ನಾನು ನಿಮ್ಮನ್ನ ಕರ್ಕೊಂಡ್ಬಂದಿದ್ದೀನಿ ನಮ್ಮ ರಾಮನಗರದ ಹತ್ರ ಇರೋ ಜನಪದ ಲೋಕಕ್ಕೆ. ಸೊ ಇತ್ತೀಚಿನ ದಿನಗಳಲ್ಲಿ ತುಂಬ ವೀಡಿಯೋಸ್ ಮಾಡ್ತಾ ಇದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ನು ಸಪೋರ್ಟ್ ಮಾಡಿ. ಆ್ಯಂಡ್ ಇವತ್ತು ಜನಪದ ಲೋಕನ ಫುಲ್ ಎಕ್ಸ್ಪ್ಲೋರ್ ಮಾಡೋಣ, ಬನ್ನಿ ಒಳಗಡೆ ಹೋಗೋಣ. ಆ್ಯಂಡ್ ಎಷ್ಟು ಕಿಲೋಮೀಟರ್ ಇದೆ ಇದು ಬೆಂಗಳೂರಿಂದ, ಮತ್ತು ಇಲ್ಲಿ ಏನು ಹೆಂಗೆಂಗಿದೆ, ಎಷ್ಟು ಟಿಕೆಟ್ ಪ್ರೈಸು, ಯಾವಾಗೆಲ್ಲ ಓಪನ್ ಇರುತ್ತೆ, ಪ್ರತಿಯೊಂದನ್ನು ಎಲ್ಲ ಡೀಟೇಲ್ಸು ಹೇಳ್ತೀನಿ. ಸೊ ಬನ್ನಿ ಒಳಗಡೆ ಹೋಗೋಣ. ಯಾವುದೋ ದೇವರಿದೆ ಗುರು, ಗಣೇಶ ಇದೆ. ಇಲ್ಲಿಂದ ನಮಸ್ಕಾರ ಮಾಡ್ಕೊಬಿಡೋಣ. ಎಲ್ರಿಗೂ ಒಳ್ಳೇದು ಮಾಡ್ಬಿಡಪ್ಪ, ನಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ಎಲ್ಲರಿಗೂ, ವಿಡಿಯೋ ನೋಡೋರ್ಗೆ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ನೋಡಿ ಒಳಗಡೆ ಗಣೇಶ ಇದೆ, ಇಲ್ಲಿ ಆಂಜನೇಯ ಇದೆ, ಹನುಮಾನ್ ಹನುಮಾನ್. ಮತ್ತೆ ಗುರು ಈಗೆಲ್ಲ ಏನಾದರೂ ಕೇಸ್ ಹಾಕಿದ್ರೆ ನಾವು ಕೋರ್ಟ್ಗೆ ಹೋಗ್ತೀವಿ ನ್ಯಾಯ ತಗೊಳಕ್ಕೆ. ಆದ್ರೆ ಅವಾಗೆಲ್ಲ ಏನು ಮಾಡ್ತಿದ್ರು, ಕೋರ್ಟ್ ಎಲ್ಲ ಇರಲಿಲ್ಲ. ಸೊ ಅವಾಗೆಲ್ಲ ಪೊಲೀಸ್ ಮೆಟ್ಲೆ ತುಂಬ ಜನ ಹತ್ತಾ ಇರಲಿಲ್ಲ. ಸೊ ನಾರ್ಮಲಾಗಿ ಅಂದ್ರೆ ಏನೋ ಒಂದು ಜಗಳ ಆಯಿತು ಅಂತಂದರೆ ಊರಲ್ಲಿರೋ ಯಜಮಾನ್ರುಗಳೇ ಕೂತು ಎಲ್ಲ ಕ್ಲಿಯರ್ ಮಾಡ್ಕೊಬಿಡ್ತಿದ್ರು. ಸೊ ಅದಕ್ಕೇನಂತ ಕರಿತಿದ್ರು ಹೇಳಿ? ಸೊ ಪಂಚಾಯತಿ ಕಟ್ಟೆ, ಪಂಚಾಯತಿ ಕಟ್ಟೆ ಅಂತ ಜಾಸ್ತಿ ಕರಿತಿದ್ರು. ಸೊ ಹಳ್ಳಿ ಕಟ್ಟೆನೂ ಇರ್ತಿತ್ತು, ಪಂಚಾಯತಿ ಕಟ್ಟೆನ ಅಲ್ಲೇ ಮಾಡ್ಕೋತಿದ್ರು. ಸೊ ನೋಡಿ ಅದು ಯಾವುದು ಹಳ್ಳಿ ಕಟ್ಟೆ ಪಂಚಾಯತಿ ಕಟ್ಟೆನ ನೀವೇ ಚೆಕ್ ಮಾಡಿ. ಊರ ಯಜಮಾನ್ರುಗಳೆಲ್ಲ ಸೇರಿ ನ್ಯಾಯ ಮಾಡ್ತಾರಲ್ಲ ಅದು. ಇವಾಗಾದರೆ ಪೊಲೀಸು, ಕೋರ್ಟು, ಕಚೇರಿ, ಅವಾಗೆಲ್ಲ ಏನೂ ಇರಲಿಲ್ಲ. ಆವಾಗಲೇ ಚೆನ್ನಾಗಿತ್ತು, ಎಲ್ಲ ಎಲ್ಲ ಒಂದೇ ದಿನಕ್ಕೆ ಮುಗ್ದೋಗ್ತಿತ್ತು. ಇವಾಗ ವರ್ಷಗಟ್ಟಲೆ ಆದರೂ ನ್ಯಾಯ ಸಿಗ್ತಾಯಿಲ್ಲ ಯಾವುದಕ್ಕಾದರೂ ಸರಿ. ತುಂಬ ವಿಷಯಗಳಿಗೆ ಇತ್ತೀಚಿನ ದಿನಗಳಲ್ಲಿ ಆಗ್ತಿರೋ ನಮ್ಮ ಸಮಾಜದಲ್ಲಿ ಇರುವಂಥದ್ದಕ್ಕೂ ಕೂಡ.
ನೋಡಿ, ಗಾಂಡೆಣ್ಣೆ ತೆಗೆಯುವಂತಹ ಮೆಥಡ್ ನಮ್ಮ ಡಿ ಬಾಸ್ ಅವ್ರ ಯಜಮಾನ ಮೂವಿಲಿ ತೋರಿಸಿದಾರಲ್ಲ ಆ ಸೆಟಪ್. ನಮ್ಮ ಹಳ್ಳಿಗಳಲ್ಲಿ ಕೊಟ್ಟಿಗೆ ಅಂತೀವಲ್ಲ ದನ ಕಟ್ಟಾಕೋದಕ್ಕೆ, ನಿಮ್ಮ ಕಡೆ ಏನಂತಾರೆ? ನಮ್ಮ ಮಂಡ್ಯ ಕಡೆ ಕೊಟ್ಟಿಗೆ ಅಂತಂತಾರೆ, ದನ ಕೊಟ್ಟಿಗೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ಇವರು ನಾರ್ಮಲಾಗಿ ಡಿ ಬಾಸ್ ಅವರು ತುಂಬ ಮೂವಿಗಳು ಮಾಡ್ತಾರಲ್ಲ, ಅದು ಕರೆಕ್ಟಾಗಿ ಸಮಾಜದ ಒಂದು ಯಾವುದಾದ್ರೂ ಒಂದು ಒಳ್ಳೆ ವಿಷಯನ ತಗೊಂಡು ಮಾಡ್ತಾರೆ ನೋಡಿ ಅವ್ರು ಮಾಡೋ ಕ್ಯಾರೆಕ್ಟರ್ಗಳು. ಆ ಥರನೇ ಇಲ್ಲಿ ಸೃಷ್ಟಿ. ನಾನು ಅವಾಗಲೇ ತೋರಿಸಿದ್ನಲ್ಲ ನಿಮಗೆ ಆ ಯಜಮಾನ ಮೂವಿಲಿ ಎಣ್ಣೆ ತೆಗೆಯುವಂಥ ಗಾಣದ್ದು. ಸೊ ಇಲ್ಲಿ ನೋಡಿ ಆಚಾರ್ಯರು ಅಂದರೆ ಅವ್ರು ಕುಡ್ಲು ತಟ್ತಾ ಇರ್ತಾರಲ್ಲ, ಕಾಟೇರ ಮೂವಿಲೂ ಕೂಡ ತಟ್ತಿದಾರಲ್ಲ ಆ ಥರದ್ದು ಕುಲ್ಮೆ ಅಂತ ಕರೀತಾರಲ್ಲ. ಇದು ನೋಡಿ ಬಯಲು ರಂಗಮಂದಿರ ಅಂತ. ಸೊ ಹಳ್ಳಿ ಕಡೆ ಕಡೆ ಎಲ್ಲ ದೊಡ್ಡ ದೊಡ್ಡದಾಗಿ ಮಾಡ್ಕೊತಿದ್ರು. ಸೊ ಏನಾದರೂ ಈಗೆಲ್ಲ ಸ್ಕೂಲ್ಗಳಲ್ಲೆಲ್ಲ ದೊಡ್ಡ ದೊಡ್ಡ ಗ್ರೌಂಡ್ ಥರ ಮಾಡ್ಕೊತಾರೆ. ಸೊ ಈ ಹಳ್ಳಿಗಳಲ್ಲಿ ಏನಾದ್ರು ನಾಟಕ ಮಾಡೋದಕ್ಕಾಗ್ಬೋದು ಅಥವಾ ಏನಾದರೂ ಒಂದು ಮಾಡೋದಕ್ಕೋಸ್ಕರ ಈ ಥರ ಮಾಡ್ಕೋತಿದ್ರು. ಸೊ ಆ ಸೆಟಪಲ್ಲಿ ಮಾಡಿದ್ದಾರೆ. ಗುರು, ಗಿರಿಜನದ ಲೋಕ ಅಂದರೆ ಏನು? ಟ್ರೈಬಲ್ ವರ್ಲ್ಡ್ ಅಂತ. ಸೊ ಯಾವಾಗ ನಮ್ಮ ಕರ್ನಾಟಕದಲ್ಲಿ ಹಳೆ ಹಳೆ ಕಾಲದ ಜನಗಳಿದ್ರಲ್ಲ, ಅಂದರೆ ಈಗ ತುಂಬ ಹಳಬ್ರು ಇರ್ತಿದ್ರಲ್ಲ, ಸೊ ಹಳೆ ಕಾಲದಲ್ಲಿ ಯಾವ ಥರ ಇರ್ತಿದ್ರು ಪ್ರತಿಯೊಂದು ಇದೆ ನೋಡಿ. ಇವೆಲ್ಲ ಹಾಲಕ್ಕಿ ಒಕ್ಕಲಿಗರು ಅಂತ ಹಿಂಗಿದೆ ನೋಡಿ. ಸೀರಿಯಸ್ ಸಕ್ಕತ್ತಾಗಿ ಸೃಷ್ಟಿ ಮಾಡಿದ್ದಾರೆ. ನಿಜವಾದ ಹಳ್ಳಿ ಲೈಫು. ತುಂಬ ಜನ ಬೆಂಗಳೂರಲ್ಲೇ ಇದ್ಕೊಂಡು ಬ್ಯುಸಿ ಆಗ್ಬಿಟ್ಟಿರ್ತೀರಲ್ಲ. ಸೊ ರಾಮನಗರ ನೀವು ಮೈಸೂರಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ಟೈಮ್ ಇದ್ದರೆ ಸ್ವಲ್ಪ ಬೇಗ ಬಂದ್ಬಿಟ್ಟು ಇಲ್ಲಿ ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಆರಾಮಾಗಿ ಒಳ್ಳೆ ಡ್ಯಾನ್ಸ್ ಮಾಡ್ಕೊಂಡು ಗ್ರೂಪಾಗಿ ಇರ್ತಿದ್ರು. ಇವಾಗೆಲ್ಲ ಬರೀ ಫೋನ್ ನೋಡ್ಕೊಂಡು ನೋಡಿಕೊಂಡು ಬ್ಯುಸಿ ಆಗ್ಬಿಡ್ತೀವಿ. ಹಿಂಗೆ ಇವ್ರು ಸಿಮೆಂಟ್ ಬಳಸಿದ್ದಾರೆ ಕಟ್ಟೋದಕ್ಕೆ, ಬಟ್ ಇದು ನಿಜವಾಗಿ ನಾರ್ಮಲಾಗಿ ಇರ್ತಿದ್ದು ಬಂದು ಮಣ್ಣಿನ ಮನೇಲೆ, ಇದು ಮಣ್ಣಲ್ಲೇ ಕಟ್ತಿದ್ದು ಮನೇನ. ಇತ್ತಂದರೆ ಇವ್ರು ಮಾತ್ರ ಸಿಮೆಂಟ್ ಯೂಸ್ ಮಾಡಿದ್ದಾರೆ. ಇದೇನಿರ್ಬೋದು ಹೇಳಿ?
ಚೆನ್ನಾಗಿ ಮಾಡಿದ್ದಾರೆ ಮನೆ ನೋಡಿ. ಅಡುಗೆ ಮನೆ ನೋಡಿ, ನಾವೆಲ್ಲ ಇವಾಗ ಗ್ಯಾಸ್ ಯೂಸ್ ಮಾಡ್ತೀವಲ್ಲ, ಅವಾಗಿದ್ದಂಥ ಅಡುಗೆ ಮನೆ. ನಮ್ಮ ಹಳ್ಳಿ ಕಡೆ ನಮ್ಮ ಹಳ್ಳಿ ಕಡೆ ಇವಾಗಲೂ ಕೂಡ ಇದಾವೆ ಈ ಥರದ್ದು. ಬಟ್ ತುಂಬ ಜನ ಸಿಟಿಲೇ ಬೆಳೆದು, ಅಂದರೆ ಹಳ್ಳಿ ಕಡೆ ಇರೋರಿಗೆಲ್ಲ ಗೊತ್ತಿರುತ್ತೆ ಸ್ವಲ್ಪ ಈ ಈ ಇದಾದ್ರೂ. ಬಟ್ ಇಟ್ಟು ಇವಾಗ ಇವಾಗ ತುಂಬ ಮೊಬೈಲ್ಗಳಾಗ್ಬಿಟ್ಟು ಯಾವಾಗಲೂ ಮೊಬೈಲಲ್ಲಿ ಬ್ಯುಸಿಯಾಗಿರ್ತಾರೆ, ಅಷ್ಟು ಇದಿಲ್ಲ. ಬಟ್ ನೀವು ಇಲ್ಲಿಗೆ ಬಂದರೆ ತುಂಬ ಹಳ್ಳಿ ಹಳ್ಳಿನ ತುಂಬ ಅಂದರೆ ಸೊಗಸಾಗಿ ನೋಡ್ಬೋದು ಕರೆಕ್ಟಾಗಿ ಹೆಂಗಿತ್ತು ಅದು. ಸಿಟಿಲಿ ಬೆಳೆದಿರೋರಂತೂ ತುಂಬ ಆಶ್ಚರ್ಯ ಅನ್ಸುತ್ತೆ, ಇಷ್ಟೊಂದು ಇದಾಗಿತ್ತಾ, ಡಿಫ್ರೆಂಟ್ ಆಗಿತ್ತಾ ಅಂತ. ತುಂಬ ಚೆನ್ನಾಗಿದೆ ಮಾತ್ರ. ಗೌಳಿಗರು ನಿಂತಿದ್ದು ನೋಡ್ಬಿಟ್ಟು ನಾನು ಶಾಕ್ ಆಗ್ಬಿಟ್ಟೆ ಗುರು, ನಿಜ ಒರಿಜಿನಲ್ ಅನ್ಕೊಂಬಿಟ್ಟೆ. ಯಾಕೆಂದ್ರೆ ಈಗ ತಾನೇ ಒಂದು ಹುಡುಗಿ ಹಿಂಗೆ ಎತ್ಕೊಂಡು ಹೋಗ್ತಾಯಿತ್ತು, ಅದಕ್ಕೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಒರಿಜಿನಲಾಗಿ ಮಾಡಿದ್ದಾರೆ ನೋಡಿ. ಮಗು ನುಗ್ತಾರೆ ಅಂತ ಹಾಕೋದ ಕಾಣಿಸ್ತದೆ ನೋಡಿ. ಈ ಮಜ್ಜಿಗೆ ಕಡಿತಿದ್ದಾರೆ. ನಿಮಗೂ ಇದು ರಿಯಲ್ ಮಜ್ಜಿಗೆ ಆಗಿರಿ ಈಗ ಒಂದು ಚೊಂಬು ಕುಡಿಬೇಕು ಅನಿಸ್ತೈತೆ, ಅಷ್ಟು ಬಿಸಿಲು ಸಖತ್ತ ಹೊಡಿತಾ ಬಿಸಿಲು ಮಾತ್ರ. ನಂಗೆ ನಿಜವಾಗ್ಲೂ ಈ ಮನೆ ಒಳಗೆ ಬಂದರೆ ಕೂಲ್ ಆಗ್ತೈತೆ. ಆ ಹೊರಗಡೆ ರಾಮನಗರ ಬರೋಷ್ಟ್ರೊಳಗಡೆ ಸಕ್ಕ ಸುಸ್ತಾಗೋಯ್ತು ನೋಡಿ. ಆಹಾ, ಬೊಂಬುಯಿಂದ ಮಾಡಿದ್ದಾರೆ. ಎಲ್ಲೂ ಒಂದು ಪ್ಲಾಸ್ಟಿಕ್ ಬಾಟ್ಲ್ ಹಾಕಿದ್ದಾರೆ ಜನ. ಹಾಂ, ಈ ಮನೆ ಹಂಚುಂದು. ಈ ಜಗತ್ನಾಗೆ ಎಂತೆಂಥ ಹಾಸಿಗೆಗಳು ಬಂದ್ಬಿಟ್ಟೈತೆ, ಮಂಚಗಳು ಬಂದ್ಬಿಟ್ಟೈತೆ. ಆದ್ರೆ ಇಲ್ಲಿರೋ ಮಂಚಕ ಬೆಲೆ ಕಟ್ಟೋಕ್ಕಾಗಲ್ಲ ಗುರು. ಎಷ್ಟು ಚೆನ್ನಾಗೈತೆ ನೋಡಿ ಸೀರಿಯಸ್ಲಿ. ಈ ಥರ ಇದ್ದರೆ ಆರಾಮ ನೆಮ್ಮದಿ ಇದ್ದೇ ಮಾಡ್ಬೋದು ಗುರು ಇವತ್ತಿನ ಈ ಜಗತ್ತು ಟೆನ್ಷನಲ್ಲಿ. ಗುರು ಕುಡಿಯರ್ ಮಲೆ ಕುಡಿಯರ್ ಅಂತಂದ್ಬಿಟ್ಟು ಈ ಮನೆಗೆ ಸಿಡ್ಲು ಹೊಡೆದ್ಬಿಟ್ಟಿದೆ ಈ ಶುಕ್ರವಾರ. ನಾನು ಅಷ್ಟದಿಂದ ಇದನ್ನು ಬಿದ್ರು ಅನ್ಕೋತಾ ಇದ್ದೆ, ಇದಕ್ಕೆ ಪೇಂಟ್ ಮಾಡಿಸ್ಬಿಟ್ಟವ್ರೆ ಕಬ್ಬಣಕ್ಕೆ. ಗುರು ಒಂದು ಹಳ್ಳಿನೇ ಇಲ್ಲಿ ಸೃಷ್ಟಿ ಮಾಡ್ಬಿಟ್ಟವ್ರೆ ಮಾತ್ರ.
ನೀರು ಹೊತ್ಕೊಂಬರ್ತಾ ಇರೋದು. ಇದು ಸೀರಿಯಸ್ಲಿ ಫುಲ್ಲು ನಾರ್ಮಲ್ ಇರೋ ಕಾಡಲ್ಲೇ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಅವರೇ ತಂದು ಇದು ನಿಲ್ಲಿಸ್ಬಿಟ್ಟವ್ರೆ. ನೀರು ಹೊತ್ಕೊಂಬರ್ತಾ ಇರೋದು, ಅಲ್ಲಿ ಎಮ್ಮೆ ಮೇಯಿಸ್ತಾ ಇರೋದು. ಹಾಂ, ಚೆನ್ನಾಗಿ ಮಾಡೋರೆ. ಒರಿಜಿನಲ್ ಹಳ್ಳಿ
ಗುರು. ಈ ಜನಪದ ಲೋಕದಲ್ಲಿ ಎಲ್ಲ ಬರೀ ರೀಲು, ಆದರೆ ಇಲ್ಲಿ ನೋಡ್ತಿದ್ರಲ್ಲ ನೀವು, ಇದು ಮಾತ್ರ ರಿಯಲ್ಲು. ಹಲಸಿನ ಮರನ ರಿಯಲ್ ಆಗಿ ಬೆಳೆಸ್ಬಿಟ್ಟಿದ್ದಾರೆ ಗುರು ಇವರು. ಒಳ್ಳೆ ಹಣ್ಣುಗಳು ಬಿಟ್ಟಿದೆ ಗುರು, ನೋಡಿ ಹಂಗೆ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಿದೆ, ಒಳ್ಳೆ ಫಲ ಬಿಟ್ಟಿದೆ ಮಾತ್ರ.
ಫುಲ್ಲು ಒಂಥರ ಕಾಡು ಥರ, ಗದ್ದೆ ಬೈಲಲ್ಲಿ ಹೋಗ್ತೀವಲ್ಲ ಹಂಗೆ. ಮತ್ತು ಇನ್ನೊಂದೇನು ಗೊತ್ತಾ ಗುರು, ಈ ಈ ಜನಪದ ಲೋಕವನ್ನು ಸ್ಟಾರ್ಟ್ ಮಾಡಿದ್ದು ಬಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಎಚ್ ಎಲ್ ನಾಗೇಗೌಡ ಅನ್ನೋರು ಇದನ್ನು ಸ್ಥಾಪನೆ ಮಾಡ್ತಾರೆ. ಸೊ ಅವಾಗಿಂದ ಇದು ಹಿಂಗೆ ನಡ್ಕೊಂಡು ಬರ್ತಾ ಇದೆ. ಇನ್ನೂ ತುಂಬ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಯಾರಿದ್ದಾರೆ ಗೊತ್ತಾ, ಹುಲಿರಾಯ. ಬಟ್ ಇಲ್ಲೊಂದು ನೋಡಿ, ಪಾಪಸ್ ಕಳ್ಳಿ ಅಂತ ಕರಿತಿದ್ರು. ಇಲ್ಲಿ ಪಾಪಸಿ ವನ ಅಂತ ಹಾಕೋರೆ, ಬಟ್ ಪಾಪಸ್ ಕಳ್ಳಿ ಅಂತ ಕರಿತಿದ್ರು. ಎಷ್ಟು ಜನಕ್ಕೆ ಗೊತ್ತು ಈ ಮರ? ಎಲ್ಲ ಅವ್ರವ್ರ ನೇಮ್ ಬರೆದು ಬಿಟ್ಟಿದ್ದಾರೆ. ಈ ಮರ ಹಳ್ಳಿ ಕಡೆ ತುಂಬ ಜನ ನೋಡಿರ್ತಾರ. ಸೊ ಯಾರು ನೋಡಿದ್ದೀರಾ ಕಮೆಂಟ್ ಮಾಡಿ. ಸೊ ಯಾರ್ಯಾರಿಗೆ ಗೊತ್ತು ಆ ಮರ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡ್ರಿ ಹನುಮಂತಣ್ಣ ಆರಾಮಾಗಿ ಕುತ್ಕೊಂಡು ಒಳ್ಳೆ ಮಾವಿನಕಾಯಿ ತಿಂತಾ ಇದ್ದಾನೆ. ಸೊ ಗುರು ಈಗ ಬಂದಿದ್ದೀವಿ ತೇರು ನೋಡೋಕ್ಕೆ. ಗುರು ನೀವು ಕೆಂಗೇರಿಯಿಂದ ಬರ್ತೀನಿ ಅನ್ನೋದಾದ್ರೆ, ಅಂದರೆ ಬೆಂಗಳೂರಿಂದ ಬರ್ತೀನಿ ಅಂದರೆ ಒಂದು ಐವತ್ತು ಕಿಲೋಮೀಟ್ರ್ ಆಗುತ್ತೆ. ಸೊ ಇಲ್ಲಿ ಬಂದು ಟಿಕೆಟ್ ಪ್ರೈಸ್ ಬಂದು ನೂರು ರೂಪಾಯಿ ಒಬ್ಬೊಬ್ರಿಗೆ. ಸೊ ಬೆಳಿಗ್ಗೆ ಒಂಬತ್ತರಿಂದ ಸಾಯಂಕಾಲ ಐದೂವರೆ ತನಕ ಓಪನ್ ಇರುತ್ತೆ ಇದು. ಗುರು ಅವಾಗಿನ ಕಾಲದಲ್ಲಿ ಎತ್ಗಳಿಂದ ಹಗ್ಗ ಕಟ್ಟಿ ನೀರನ್ನ ಎಳಿತಿದ್ರಲ್ಲ, ಆ ಬೋಸಿ ನೋಡಿ ಎಷ್ಟಾಗಲಾಗಿದೆ, ಹೆಂಗಿದೆ, ಚೆನ್ನಾಗಿದೆ. ಸೊ ಫ್ಯಾಮಿಲಿ ಜೊತೆ ಬಂದರೆ ಆರಾಮಾಗಿ ರೆಸ್ಟ್ ಮಾಡಿಕೊಂಡು, ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಬಂದರೆ ರೆಸ್ಟ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು.
ಇದು ಗುರು ಲೋಕಸಿರಿ ಮ್ಯೂಸಿಯಮ್ಮು, ಬಟ್ ಒಳಗಡೆ ತೋರಿಸೋ ಹಾಗಿಲ್ಲ, ವಿಡಿಯೋ ಮಾಡಿ. ಮಕ್ಕಳ ಆಟದ ಮೈದಾನ. ನಮಗೆಲ್ಲ ಫ್ಯಾಮಿಲಿ ಕರ್ಕೊಂಬಂದರೆ ಮಕ್ಳುಗಳು ಟಾರ್ಚರ್ ಕೊಡ್ತಾಯಿದ್ರೆ ಇಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ಟು ಆರಾಮಾಗಿ ಫ್ಯಾಮಿಲಿ ಎಲ್ಲ ನೋಡ್ಕೊಂಡು ಬರ್ಬೋದು. ಆದರೂ ಅಲ್ಲಿ ಸ್ವಲ್ಪ ಜನ ಆಟ ಆಡ್ತಿದ್ದಾರೆ ದೊಡ್ಡವರೇ. ಬಟ್ ಅದು ಲೋಕಸಿರಿ ಮ್ಯೂಸಿಯಂ ನೋಡಿದ್ವಲ್ಲ, ಅದು ತುಂಬ ಚೆನ್ನಾಗಿದೆ. ಒಳಗಡೆ ಎಲ್ಲ ತುಂಬ ಅಂದರೆ ಅವಾಗೆಲ್ಲ ಬರ್ತಿದ್ದ ಈಗ ಗೊರವಯ್ಯ, ಆಮೇಲೆ ಈ ಕೃಷ್ಣ, ಇವ್ರದ್ದೆಲ್ಲಾರ್ದು ಒಂದು ಇಮೇಜಿನರಿಯಾಗಿ ಅವರೇ ಪಿಕ್ಚರ್ನ ಸೃಷ್ಟಿ ಮಾಡಿ ಆ ಥರ ಡಿಸೈನ್ ಮಾಡಿ ಇಟ್ಟಿದ್ದಾರೆ ಗೊಂಬೆಗಳನ್ನ. ತುಂಬ ಚೆನ್ನಾಗಿದೆ, ವರ್ತಿದೆ. ನೂರು ರೂಪಾಯಿ ಒಂದು ಟಿಕೆಟು. ಆ್ಯಂಡ್ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಐದೂವರೆ ಗಂಟೆ ಇದು ಓಪನ್ ಇರುತ್ತೆ ಜನಪದ ಲೋಕ. ಸೊ ವರ್ತಿದೆ, ಕೊಡೋದ್ರಲ್ಲಿ ಲಾಸ್ ಇಲ್ಲ. ಆ್ಯಕ್ಚುಲಿ ನೀವೇನಾದರೂ ಮೈಸೂರಿಗೆ ಹೋಗೋದು ಅಂದರೆ ಮೈಸೂರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಒಂದು ಒಂದು ಟೂ ಅವರ್ಸ್ ಮುಂಚೆ ಬನ್ನಿ. ಲೈಕ್ ಒಂಬತ್ತು ಗಂಟೆ ಮೇಲ್ಗಡೆ ಐದು ಐದೂವರೆ ಒಳಗಡೆ ಬಂದುಬಿಡಿ. ಸೊ ಆರಾಮಾಗಿ ನೋಡಿಕೊಂಡು ಒಂದು ಎರಡು ಅವರು ರೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ರಾಮನಗರ ಮೇಲೆ ಬನ್ನಿ, ಆಮೇಲೆ ಆ ಹೈವೇಲಿ ಹೋಗ್ಬಿಟ್ಟಿರ. ನೋಡ್ಗುರು, ಮನೇಲಿ ಏನಾದರೂ ಫಂಕ್ಷನ್ಸ್ ಇದ್ದರೆ, ಮದುವೆಗಳಿದ್ರೆ ಇಲ್ಲಿ ಕೂಡ ಬಂದು ಮಾಡ್ಬೋದು. ಸೊ ಇಲ್ಲಿ ನೋಡಿ ಚೆನ್ನಾಗಿದೆ ಎನ್ವೈರನ್ಮೆಂಟು. ಆ್ಯಂಡ್ ಇಲ್ಲಿ ಸಿಂಪಲ್ಲಾಗಿ ಏನಾದರೂ ಫಂಕ್ಷನ್ಸ್ ಇದ್ದರೆ ಮಾಡ್ಬೋದು. ನೋಡಿ ಯಾರ್ದು ಮದುವೆ ಇದೆ. ಇದೆಲ್ಲ ವೀಡಿಯೋ ಮಾಡೋಂಗಿಲ್ಲ, ಆದರೂ ಮಾಡ್ತಾಯಿದ್ದೀನಿ. ಗುರು ಇಲ್ಲೇನು ನೋಡ್ತಿದ್ದೀರ, ಇದು ರೀಲು. ಈಗ ತೋರಿಸ್ತೀನಿ ನೋಡಿ, ಅದು ರಿಯಲ್ಲು. ಗುರು ಊರ್ ಕಡೆ ಎಲ್ಲ ಪೂಜೆ ಕುಣಿತ ಅಂತ ಅಂತಾರಲ್ಲ ನೋಡಿ. ಸೊ ಪ್ರತಿ ಭಾನುವಾರ ಈ ತರದ್ದೊಂದು ಶೋ ಇಟ್ಟಿರ್ತಾರೆ.